ಬಸವಳಿದಿಯತನು ಎಸೆಗೆಡುತ್ತಿದೆ ಬಸವಳಿದಿಗತನು ಎಸೆಗೆಡುತ್ತಿದೆ ಬ ಎಸೆಗೆಡುತ್ತಿದೆ ಬ ಎಸೆಗೆಡುತ್ತಿದೆ ಬ ಚೆಲುವೆ ಓ ಚೆಲುವೆ ಓ ಚೆಲುವೆ. ಆ ಹಸಿಯ ಕಾಯದ ನೀಗಿಸು ಬಸವಳಿದಿಯತನು ಎಸೆಗೆಡುತ್ತಿದೆ ಬ ಚೆಲುವೆ ಚೆಲುವೆ ಚೆಲುವೆ.
ಓ ಚೆಲುವೆ, ಅಬ್ಬಬ್ಬಬ್ಬಬ್ಬಬ್ಬ, ಏನ್ ಚಂದವೇ ಜಯಂತಿ ನೀನು!
ಯಾಕೆ ಮಾತು? ಹಾ, ಹೌದಾ?
ಹೌದಪ್ಪ, ಇಷ್ಟರವರೆಗೆ ಹೆಣ್ಣು ಮಕ್ಕಳನ್ನ ಕಾಣದೇ ಇದ್ದವ ನಾನಲ್ಲ.
ಹಾ ಹಾ, ಸರಿ.
ಅದರಲ್ಲೂ ಚಂದವಾದಂತಹ ಹೆಣ್ಣು ಮಕ್ಕಳನ್ನ ನೋಡದೇ ಇದ್ದವ ಈ ಸಾಗರ ಸೇನ ಅಂತ ಭಾವಿಸ್ಕೊಳ್ಬೇಡ, ನೋಡಿದ್ದೇನೆ.
ಹಾ ಹಾ, ಇರ್ಬೋದು.
ಮತ್ತೊಂದು ವಿಷಯ ಗೊತ್ತೇನಿದೆ ಜಯಂತಿ, ಚಂದ ಕಾಣುವುದು ಹೇಗೆ ಹೆಣ್ಣು ಮಕ್ಕಳು?
ಏನು? ಹಾ, ಹೇಗೆ?
ಉತ್ತಮವಾದಂತಹ ವಸ್ತ್ರವನ್ನು ಧರಿಸಿದ ಕಾಲಕ್ಕೆ, ಬೇಕು ಬೇಕಾದಂತಹ ಆಭರಣವನ್ನು ತೊಟ್ಟ ಕಾಲಕ್ಕೆ ವಧುವಲ್ಲ, ನಾವು ಚಂದವನ್ನ ಕಾಣಬೇಕು, ಚಂದವಾಗಿ ಕಾಣಬೇಕು ಎಂಬ ಉದ್ದೇಶಕ್ಕಾಗಿ ಬೇಕು ಬೇಕಾದಂತಹ ಬಣ್ಣವನ್ನು ಮುಖಕ್ಕೆ ಲೇಪನೆ ಮಾಡಿಕೊಂಡಾಗ ಹೆಣ್ಣು ಮಕ್ಕಳು ಚಂದವಾಗಿ ಕಾಣುವುದಕ್ಕೆ ಸಾಧ್ಯ.
ಹಾ, ಹ್ಮ್, ಹಾ ಹಾ, ಸರಿ. ಹ್ಮ್, ಹಾ ಹಾ, ಹೌದಾ?
ಆದ್ರೆ ನೀನು ಹಾಗಲ್ವೇ ಜಯಂತಿ, ಯಾವುದೇ ಆಭರಣ ನಿನ್ನ ಮೈ ಮೇಲೆ ಇಲ್ಲ, ಉತ್ತಮವಾದಂತಹ ವಸನ ವಸ್ತ್ರಗಳು ನಿನ್ನ ಮೈ ಮೇಲೆ ಇಲ್ಲ, ಮತ್ತೆ ಮುಖ ನೋಡ್ಲಾ ಯಾವುದನ್ನು ಲೇಪಿಸಿಕೊಂಡವ ನೀನಲ್ಲ.
ಹ್ಮ್, ಹಾ ಹಾ, ಸತ್ಯ. ಹ್ಮ್, ಹಾ.
ನಿರಾಭರಣ ಸುಂದರಿಯಾಗಿ ಕಾಣುತ್ತಾ ಇರಬಹುದಾದಂತಹ ನಿನ್ನಂತಹ ರೂಪವತಿ ಮತ್ತೊಬ್ಬ ಹೆಣ್ಣನ್ನ ನಾನು ಇಷ್ಟರವರೆಗೆ ಕಂಡವ ದೇವರಾಣೆ ಇಲ್ಲವೇ ಇಲ್ಲ.
ಹ್ಮ್. ಹಾ. ಚಂದ ಎನ್ನುವುದು ಕಾಣುವವರ ಕಣ್ಣಿಗೆ ಬಿಟ್ಟದ್ದು.
ಖಂಡಿತವಾಗಿ.
ಹಾ.
ಆದ್ರೆ ನೀನು ಮಾತ್ರ ಹಾಗಲ್ಲ, ಎಲ್ಲವರ ಕಣ್ಣಿಗೂ ಕೂಡ ಚಂದವಾಗಿ ಕಾಣ್ತೀಯ.
ಹ್ಮ್. ಹೌದಾ?
ಆದರೂ ಕೂಡ ನನಗೊಂದು ಹೆಣ್ಣು ಮಕ್ಕಳ ಮೇಲೆ ಬೇಸರ ಉಂಟು ಜಯಂತಿ.
ಹಾ. ಬೇಸರವ?
ಹೌದಪ್ಪ.
ಯಾಕೆ?
ಯಾಕೆ ಹೆಣ್ಣು ಮಕ್ಕಳೆಲ್ಲ ತಪ್ಪು ಮಾಡುವುದು, ಯಾಕೆ ಯೋಚನೆ ಮಾಡುವುದು ಇಲ್ಲ ಅಂತ.
ಏನಾಯ್ತು ಅಂದ್ರೆ?
ನೀನು ಇವತ್ತು ಪ್ರೇಮಿಸುತ್ತಾ ಇದ್ದವಳು ಜಿತೇಂದ್ರನನ್ನ.
ಹಾ. ಹೌದು.
ಪ್ರೀತಿ ಪ್ರೇಮ ಖಂಡಿತವಾಗಿ ಆಕ್ಷೇಪ ಮಾಡುವವ ನಾನಲ್ಲ.
ಅಂದ್ರೆ?
ಆದರೆ ಪ್ರೀತಿಸುವ ಕಾಲಕ್ಕೆ ಯಾರನ್ನು ಪ್ರೀತಿಸಬೇಕು ಎನ್ನುವಂತ ಸಾಮಾನ್ಯ ಯೋಚನೆ ಆದ್ರೂ ಬೇಡವೇನೆ ಜಯಂತಿ?
ಅಂದ್ರೆ ತಪ್ಪಾಯ್ತಾ ಈಗ?
ಖಂಡಿತವಾಗಿ.
ಹಾ.
ಕೆಲವು ಹೆಣ್ಣು ಮಕ್ಕಳೇ ಹೇಗೆ ಗೊತ್ತಾ, ಆ ಕ್ಷಣದ ಆಕರ್ಷಣೆಗೆ ಒಳಗಾಗಿ ಪ್ರೀತಿ ಪ್ರೇಮಿಸುವುದಕ್ಕೆ ಮುಂದಾಗುವುದು.
ಹಾ. ಹ್ಮ್. ಹ್ಮ್.
ಆಮೇಲೆ 2 ವರ್ಷವಾಯ್ತು, ನಮ್ಮ ಆಸೆಗಳನ್ನೆಲ್ಲ ಈಡೇರಿಸಿಕೊಂಡ ಮೇಲೆ ಆತ ಎಲ್ಲೋ ಆಕೆಯನ್ನ ದಾರಿಯ ಬದಿಯಲ್ಲಿ ಕತ್ತರಿಸಿ ತುಂಡು ತುಂಡು ಮಾಡಿ ನಾಯಿನರಿಗೆ ಆಹಾರವಾಗಿ ಎಸೆಯುತ್ತಾನೆ.
ಹ್ಮ್. ಹಾ. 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 ಹಾ.
ಅಂತ ಗಂಡು ಮಕ್ಕಳನ್ನು ಪ್ರೀತಿಸುವುದು ಬೇಕೇನೆ?
ಹಾ.
ಮಾತ್ರ ಅಲ್ಲ, ನಾವು ಪ್ರೀತಿಸಬಹುದಾದಂತಹ ಗಂಡಪ್ಪ ಮುಂದೆ ನಮ್ಮ ಬದುಕನ್ನ ಯಾವ ರೀತಿಯಲ್ಲಿ ರೂಪಿಸಿಯಾನು, ನಮ್ಮ ದಾಂಪತ್ಯ ಜೀವನದಿಂದ ಹುಟ್ಟಬಹುದಾದಂತಹ ಮಗು, ಆ ಮಗು ಉತ್ತಮವಾದಂತಹ ಶಿಕ್ಷಣವೋ ಸಿರಿತನವೋ ವಿದ್ಯವೋ ಸಂಪೂರ್ಣ ವಿಷಯದಲ್ಲಿ ಆತ ಎಷ್ಟರ ಮಟ್ಟಿಗೆ ಪರಿಪೂರ್ಣತೆಯನ್ನು ತಂದೆಯಾಗಿ ರೂಪಿಸಬಹುದು ಎನ್ನುವಂತ ಯೋಚನೆಗೆ ಒಳಗಾಗುವುದಿಲ್ಲವೇ?
ಹ್ಮ್. ಹಾ. ಹ್ಮ್. ಹಾ. ಹಾ. ಹ್ಮ್. ಹ್ಮ್. ಹಾ. ಹಾ. ಹಾ.
ಅದಕ್ಕಾಗಿ ಆ ಸಂಪೂರ್ಣ ಯೋಚನೆ ಆಗಬೇಕು, ಮಾಡಬೇಕು.
ಹ್ಮ್. ಹಾ.
ಇವತ್ತು ನೀನು ಅದೇ ದಾರಿಯನ್ನು ಹಿಡಿದವಳಿದ್ದೀಯ.
ಹೌದಾ?
ಯಾಕೆ?
ಹ್ಮ್.
ಆ ಜಿತೇಂದ್ರನನ್ನು ನೋಡಿದ್ದೀನಿ ಜಯಂತಿ.
ಹಾ.
ನೋಡಿದಾಗ ಗೊತ್ತಾಗ್ತದೆ ಅವನೊಬ್ಬ ಬಡವ ಪರದೇಶಿ ಎನ್ನುವುದಕ್ಕೆ
ಹಾ. ಅದು ಆ ಕ್ಷಣದ ಪ್ರೀತಿಯಲ್ಲ, ಕೆಲವು ವರುಷಗಳ ಹಿಂದಿನ ಪ್ರೀತಿ.
ಹೌದಪ್ಪ.
ಹಾ.
ಆದರೂ ಕೂಡ ಆ ಬಡವ ಅವನನ್ನು ಮದುವೆಯಾಗಿ ಯಾವ ಸುಖವನ್ನ ಕಾಣುವುದಕ್ಕೆ ಸಾಧ್ಯ, ಯಾವ ಸುಖವನ್ನ ಉಣ್ಣುವುದಕ್ಕೆ ಸಾಧ್ಯ ಜಯಂತಿ?
ಹ್ಮ್. ಹಾ. ಅದಕ್ಕೆ?
ಮಾತ್ರ ಅಲ್ಲ, ದುಡಿದು ನಿನ್ನನ್ನು ಸಾಕ್ತಾನೆ ಎನ್ನುವಾಗ ಯೋಚನೆ ಮಾಡಿದ್ರೆ ಬಡಕಲು ದೇಹ, ಕೆಲಸ ಮಾಡ್ಲಿಕ್ಕೆ ಹೋದ್ರೆ 4 ದಿನ ಕೆಲಸ ಮಾಡಿದ್ರೆ 10 ದಿನ ನಿದ್ದೆ ಮಾಡಬೇಕು, ಮಲಗಿಕೊಳ್ಳಬೇಕು ಆರೋಗ್ಯ ಕೆಡಿಸಿಕೊಂಡು.
ಹಾ. ಹಾ. ಹ್ಮ್. ಹಾ. ಹೌದಾ?
ಅಂತವನನ್ನು ಮದುವೆಯಾಗಿ ಯಾವ ಸುಖವನ್ನು ಕಾಣುವುದಕ್ಕೆ ಸಾಧ್ಯ?
ಹಾ. ಹಾ.
ಜಯಂತಿ, ನೀನು ಮನ ಮಾಡ್ತೀಯ ಅಂತಾದ್ರೆ ನಿನ್ನ ಮನೆಗೆ ಭಾಗ್ಯಲಕ್ಷ್ಮಿಯ ಒಲಿದು ಇವತ್ತು ಬಂದು ನಿಂತಿದ್ದಾಳೆ ಅಂತ ಇದ್ರು ತಪ್ಪಲ್ಲ.
ಏನು? ಹ್ಮ್. ಭಾಗೀರಥಿ ಅಲ್ಲ, ಭಾಗೀರಥಿ ಅಲ್ಲ.
ಆಹಾ, ಭಾಗ್ಯಲಕ್ಷ್ಮಿ.
ಹಾ. ಹಾ. ಹ್ಮ್.
ಅದು ನೀವು ಒಪ್ಪಬೇಕು, ಒಪ್ಪಲಿಲ್ಲ ಅಂತ ಅದನ್ನು ಹೇಳಿದ್ದೆ ಆಗುವುದು.
ಅಂದ್ರೆ? ಹೌದಾ?
ಹೌದಪ್ಪ ಜಯಂತಿ, ನೋಡಿದ್ಯೇನೆ ನಾನು ಸಾಗರ ಸೇನ, ಬೇಕು ಬೇಕಾದಂತಹ ಸಿರಿತನ ಏನು ಬೇಕು ಅದೆಲ್ಲ ಉಂಟು.
ಏನು? ಹಾ. ಹಾ. ಸರಿ. ಹಾ. ಹ್ಮ್. ಇರಲಿ.
ನನ್ನನ್ನು ನೀನು ಮದುವೆ ಆದದ್ದು ಅಂತ ಆದ್ರೆ ಮಹಾರಾಣಿಯ ಆ ಜಾಗದಲ್ಲಿ ನೀನು ಬದುಕಬಹುದು.
ಹಾ. ಹಾ. ಅದಕ್ಕೆ?
ನಿನ್ನ ಸೇವಕರಾಗಿ ಅದೆಷ್ಟು ಹೆಣ್ಣು ಮಕ್ಕಳು ನಿನ್ನ ಪಾದದಡಿಯಲ್ಲಿ ಬಿದ್ದಿರ್ತಾರೆ.
ಹಾ. ಹಾ. ಹಾ.
ಅಂತ ವೈಭವೋಪೇತವಾದಂತಹ ಬದುಕು ಕಾಣುವುದಕ್ಕೆ ಸಾಧ್ಯ.
ಹ್ಮ್. ಹಾ.
ನನ್ನನ್ನು ಮದುವೆ ಆಗ್ತೀಯೇನೇ ಜಯಂತಿ?
ಯಾರು?
ನೀನು.
ಆವಾಗ ಏನು ಹೇಳಿದ್ರಿ?
ಏನು?
ತಂಗಿ ಅಂತ ಹೇಳಿದ್ರಲ್ವಾ? ತಂಗಿ ಅಂತ ಹೇಳಿ ಈಗ ಭಾವನೆ ಬದಲಾಗುದು ಸರಿಯಾ?
<laughs> ತಂಗಿ, ನಮ್ಮ ಆ ಶಬ್ದಾರ್ಥ ಏನು ಗೊತ್ತಾ?
ಏನು?
ನಾವು ಯಾವ ಹೆಣ್ಣನ್ನ ತಂಗಿ ಅಂತ ಕರಿತೇವೋ ಅವಳು ಸದಾ ಕಾಲ ನಮ್ಮ ಪಕ್ಕದಲ್ಲಿಯೇ ತಂಗಿ ಇರಬೇಕು ಅನ್ನೋದು ನಮ್ಮ ಆಶಯ.
ಮತ್ತೆ ಸನ್ಯಾಸಿ ಅನ್ನೋದು ಶಬ್ದ ಅರ್ಥದ ವಿಷಯ ಏನು?
ಸನ್ಯಾಸಿ ಹೇಳ್ಕೊಳ್ಳುವುದಕ್ಕೆ ಮಠದಲ್ಲಿ ಎಲ್ಲ ಯಾರಿಗೆ ಗೊತ್ತಾಗಿದ್ರೆ ಆಯ್ತು.
ಅಂದ್ರೆ ಅಲ್ಲಿರುವವರೆಲ್ಲ ನಿಮ್ಗೆ ಅನುಕೂಲ ಆಗಿರುವವರೇ.
ನಮಗ ಅನುಕೂಲ ಯಾವ ರೀತಿ ಬೇಕು ಅದು.
ಹೌದಾ?
ಹೌದು.
ಹಾ ಹಾ, ಹೌದಾ?
ಇವಾಗ ನೀನು ಅದೇ ದಾರಿ ಹಿಡಿದ್ರೆ ಆಯ್ತು.
ಏನೋ ಮಾತು ಅಂತ ಹೇಳ್ತೀರಣ್ಣ.
ಅತ್ತಿಯ ಮದ್ವೆ ಏನಾಯ್ತೆ?
ನಾನು ಅಣ್ಣ ಎನ್ನುವ ಕಾರಣಕ್ಕಾಗಿ ಪ್ರೀತಿಯಿಂದಲೇ ನಿಮ್ಮಲ್ಲಿ ನಾನು ಮಾತಾಡಿದ್ದು ಹೌದಾ?
ಹಾ ಹಾ ಹಾ
ಆ ಸಲುಗೆಯಿಂದಲೇ ನಾನು ಮಾತನಾಡಿದ್ದೆ.
ಹಾ
ಆದರೆ ನೀವು ಬರಬರುತ್ತಾ ಆಡುವ ಮಾತನ್ನ ಕೇಳಿದರೆ ನನಗೆ ಆಶ್ಚರ್ಯ ಆಗ್ತದೆ.
ಹಾ ಯಾಕೆ?
ಯಾಕೆ?
ಹಾ
ಅಣ್ಣ ಎನ್ನುವಂತಹ ಭಾವನೆ ನಾನು ಇಟ್ಟುಕೊಂಡವರು.
ಹಾ ಹಾ ಹ್ಮ್
ಯಾಕೆ? ನಮ್ಮವರನ್ನು ನಾನು ಬಿಟ್ಟು ಬಂದಿದ್ದೇನೆ, ಯಾರು ನಮ್ಮವರು ಯಾರು ಇಲ್ಲ.
ಹಾ ಹಾ ಹಾ
ಆದ್ರೆ ನೀವು ಹೇಳಿದ್ರಲ್ಲ ಅವನನ್ನು ಪ್ರೀತಿಸಬೇಕಿತ್ತು, ಪ್ರೀತಿಸ ತಪ್ಪು ಎನ್ನುವ ಹಾಗೆ.
ಆ ಹಾ
ಈ ಪ್ರೀತಿ ಪ್ರೇಮ ಎನ್ನುವುದು ದೂರ ಆಗಬಾರ್ದು ಎನ್ನುವ ಕಾರಣಕ್ಕಾಗಿ ನಾವು ಮನೆ ಬಿಟ್ಟು ಬಂದವರಿದ್ದೇವೆ.
ಹಾ ಹಾ
ಇಲ್ಲ, ನಿಮ್ಮಲ್ಲಿ ಶ್ರೀಮಂತಿಕೆ ಉಂಟು ಅಂತ ಹೇಳಿದ್ರಿ. ಈ ಶ್ರೀಮಂತಿಕೆಯಲ್ಲಿ ಎಷ್ಟು ದಿನ ಅಂತ ಬರ್ಲಿಕ್ಕೆ ಉಂಟು?
ಹಾ ಒಂದು ಮನ್ಸು ಮಾಡೆ.
ಮನುಷ್ಯ ಏನೋ ಮಾತು ಅಂತ ಆಡ್ತೀರಣ್ಣ.
ಹಾ ಹಾ
ಕಾಡಬಾರದು ನಮ್ಮ ಬಡವರೈ ಕೈ ಮುಗಿವೆ, ಕಾಡಬಾರದು ನಮ್ಮ ಬಡವರೈ ಕೈ ಮುಗಿವೆ, ಕಾಡಿಗಾದರೂ ಹೋಗಿ ಬಾಳುವೆವು ನಾವು, ಕಾಡಿಗಾದರೂ ಹೋಗಿ ಬಾಳುವೆವು ನಾವು. ಕೇಡುಗರು ಜಾತಿ ಮತ ಹೆಸರಿನಲ್ಲಿ ಘಾತಿಪರು, ಕೇಡುಗರು ಜಾತಿ ಮತ ಹೆಸರಿನಲ್ಲಿ ಘಾತಿಪರು, ದೂರವಿರು ಸಂಗರೆಗೆ ದೂರ ಸಾಗುವೆವು ಕಾಡದಿರುವು.
ಯಾರು ಇಲ್ಲದ ನಮ್ಮ ಪಾಲಿಗೆ ನೀವೇ ತಂದೆ ತಾಯಿ ಬಂಧು ಬಳಗ ಎನ್ನುವ ಹಾಗೆ ತಿಳಿದುಕೊಂಡವರು.
ಹಾ
ಆದ್ರಿಂದ ಸಲುಗೆಯಿಂದ ಮಾತನಾಡಿದೆ. ನೀವು ಬರಬರತ್ತು ಆಡುವ ಮಾತನ್ನ ಕೇಳಿದೆ ಬೇಸರವಾಗ್ತದೆ.
ಆಹಾ ಏನಾಯ್ತು? ಯಾಕೆ?
ನೀವು ಒಂದು ಯುವರಾಜನಾಗಿ ತಿಳುವಳಿಕೆ ಇದ್ದು ವಿದ್ಯಾವಂತನಾಗಿ ಬುದ್ಧಿವಂತನಾಗಿ ಇಂಥ ಮಾತನಾಡುವುದು ಸರಿಯೇ?
ಹಾ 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 ತಪ್ಪಾಯ್ತೆ.
ಖಂಡಿತವಾಗಿ ನಾವು ಪ್ರೀತಿಸಿದ್ದೇವೆ, ಪ್ರೇಮಿಸಿದ್ದೇವೆ.
ಯಾಕೆ? ಹಾ ಹಾ
ಅವನ ಗುಣ ಎನ್ನುವುದು ನನಗೆ ಹಿಡಿಸಿದೆ, ನನ್ನ ನಡತೆ ಸ್ವಭಾವ ಎನ್ನುವುದು ಅವನಿಗೆ ಹಿಡಿಸಿದೆ.
ಹಾ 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 ಹ್ಮ್ ಹಾ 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 ಹ್ಮ್ ಹಾ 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 ಆಹಾ ಹಾ
ಹಾಗಾಗಿ ನಾವು ಉಭಯರು ಪ್ರೀತಿಸಿದ್ದೇವೆ. ಅವನಲ್ಲಿ ಶ್ರೀಮಂತಿಕೆ ಉಂಟು. ಈ ಶ್ರೀಮಂತಿಕೆಯಲ್ಲಿ ಎಷ್ಟು ದಿನ ವೈರಿಗಳು ಬಂದರು ಅಂತ ತಿಳಿಯಾದ್ರೆ ಮಾಡುವ ದೂರದಲ್ಲಿ ನೀವು ಹಸು ನೀಗಿದೆ, ನಿಮ್ಮಲ್ಲಿರುವ ಸಂಪತ್ತೆಲ್ಲ ವೈರಿಗಳ ಪಾಲಾದಿತ್ತು ಅಲ್ವೇ? ಮತ್ತೆ ರೂಪವಂತ ಅಂತ ಹೇಳಿದ್ರಿ. 4 ದಿನ ಜ್ವರ ಬಂದ್ರೆ 5ನೇ ದಿನಕ್ಕೆ ಈ ಮುಖ ನೋಡ್ಲಿಕ್ಕಾಗುದಿಲ್ಲ.
ಹಾ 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 ಹಾ
ಹಾಗಿರುವಾಗ ನಿಮಗೆ ರೂಪ ಶಾಶ್ವತವ? ಯಾವುದು ಶಾಶ್ವತ ಈ ಭೂಮಿಯ ಮೇಲೆ?
ಆಹಾ ಹಾ
ಏನು ನೀವು ಹೇಳಿದಾಗೆ ನಾನು ನಿಮ್ಮನ್ನ ಮದುವೆಯಾದಂತೇಳಿ ಆದ್ರೆ ನಾವು ಇದುವರೆಗೆ ಪ್ರೀತಿಸಿ ಪ್ರೇಮಿಸಿ ಮನೆಯವರ ವಿರೋಧವನ್ನು ಕಟ್ಟಿಕೊಂಡು ಮನೆಯವರಲ್ಲಿ ಹೇಳದೆ ಬಂದ ಅದಕ್ಕೆ ಉದ್ಯಮ ಅರ್ಥ ಏನು?
ಹ್ಮ್ ಹ್ಮ್ ಹಾ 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 ಹ ಹ ಹ
ಅವನು ನನ್ನನ್ನು ಪ್ರೀತಿಸ್ತಾ ಇದ್ದ, ನಾನು ನಿಮ್ಮನ್ನ ಮದುವೆಯಾದಂತೇಳಿ ಆದ್ರೆ ಇದುವರೆಗೆ ನನ್ನನ್ನು ಪ್ರೀತಿಸುತ್ತಿದ್ದಂತಹ ಜಿತೇಂದ್ರನ ಪರಿಸ್ಥಿತಿ ಏನು?
ಏನಾಗ್ತದೆ?
ಒಂದೇ ನೇಣಿಗೆ ಶರಣಾಗಬೇಕು, ಇಲ್ಲ ವಿಷ ಸೇವನೆ ಮಾಡಬೇಕು, ಇಲ್ಲ ಮಾನಸಿಕ ರೋಗಿಯಾಗಿ ಊರೂರು ತಿರುಗಬೇಕಾಗ್ತದೆ.
ಹ ಹ ಹ ಹ
ಆ ಪರಿಸ್ಥಿತಿ.
ಹೋಗ್ಲಿ ಬಿಡ್ಡೆ, ಸಾಯ್ಲಿ ಬಿಡ್ಡೆ, ಹೋಗ್ಲಿ ಬಿಡ್ಡೆ, ಸಾಯ್ಲಿ ಬಿಡ್ಡೆ.
ಓ ಹಾ, ನೀವೊಂದು ಯುವರಾಜ್ಯ, ನಿಮ್ಗಲ್ಲಿ ಯಾರೆಲ್ಲ ಪದವಿ ಕೊಡ್ತಾರೋ
ಸಾಯುವವರಿಗೆಲ್ಲ ನಾವೇನ್ ಮಾಡ್ಲಿಕ್ಕೆ ಆಗ್ತದೆ?
ಸಾಯುವ ಪರಿಸ್ಥಿತಿ ನೀವು ತಂದು ಕೊಟ್ರೆ ಅದೇನು ಮಾಡ್ಲಿಕ್ಕೆ ಆಗುದಿಲ್ಲ ಅಂದ್ರೆ ಓ ನಿಮಗ್ ಬೇಕಂತೇಳಿ ಎಲ್ಲದಕ್ಕೂ ನಾನು ಒಪ್ಕೊಳ್ಳಿಕ್ಕೆ ಆಗ್ತದ?
ಅದೇನ್ ಮಾಡ್ಲಿಕ್ಕೆ ಆಗುದಿಲ್ಲ. ನಮಗ್ ಬೇಕಾ? ಹ ಹ ಹ ಹ ಹ
ದಮ್ಮಯ್ಯ, ಕೈ ಮುಗಿತೇನೆ. ಬಡವರು ಇರಬಹುದು ನಾವು, ಆದ್ರೆ ನಮ್ಮ ಪ್ರೀತಿ ಪ್ರೇಮ ಎನ್ನುವುದು ಶಾಶ್ವತವಾದದ್ದು.
ಹ
ಅದು ಯಾವ ಕಾರಣಕ್ಕೂ ಯಾರಿಂದಲೂ ದೂರ ಮಾಡೋದಕ್ಕೆ ಸಾಧ್ಯ ಇಲ್ಲ.
ಹ ಹೌದಾ?
ಏನು ಗೊತ್ತಿಲ್ಲ, ಬುದ್ಧಿ ಇಲ್ಲದೆ ಹೇಳಿದ್ರು ಅಂತ ಗೊತ್ತಿಲ್ಲ, ತಿಳುವಳಿಕೆ ಇಲ್ಲದೆ ಹೇಳಿದ್ರು ಗೊತ್ತಿಲ್ಲ, ಹೌದಲ್ಲ?
ಹ ಹ ಹ ಹ ಹ ಹ
ಇನ್ನು ನನ್ನಲ್ಲಿ ಅಲ್ಲ, ಯಾರಲ್ಲಿಯೂ ಈ ಸ್ಥಾನದಲ್ಲಿದ್ದು ಇಂಥ ಮಾತನಾಡಬೇಡಿ ದಮ್ಮಯ್ಯ. ನಾನು ನಿಮ್ಮನ್ನು ಮದುವೆ ಆದಂತೇಳಿ ನಾಳೆ ನಮ್ಮವರೇ ಆ ಪಾಪ ಅವನ ಜೊತೆಲಿ ಹೋದ್ಲು, ಇವನ ಶ್ರೀಮಂತಿಕೆ ಉಂಟು, ಇವನ ಮದುವೆ ಆದ್ಲು ಎನ್ನುವ ಹಾಗೆ ಏನು ಹೇಳಲಿಕ್ಕಿಲ್ಲ, ನಿಂದಿಸ್ತಾರೆ. ಆ ಕಾರಣಕ್ಕಾಗಿ ಎಲ್ಲಾದ್ರೂ ಹೋಗಿ ಬದುಕ್ತೇವೆ, ನಮ್ಮನ್ನ ಕಾಡಬೇಡಿ ದಮ್ಮಯ್ಯ, ಕೈ ಮುಗಿತೇನೆ. ಮೈ ಮುಟ್ಟುದು ಬೇಡ,
ಆಹಾ, ಎಂಥ ಪ್ರೇಮವೇ ನಿನ್ನದ್ದು! ಬೇಸ್ ತಂಗಿ,
ಮೈ ಮುಟ್ಟು ಬೇಡ ಅಂತ ಹೇಳ್ತಾರ.
ಮೆಚ್ಚಿದೆ ನಾನು.
ಹಾ
ಪ್ರೀತಿಸಿದ ಗಂಡು ಮಕ್ಕಳು ನಿನ್ನಂತ ಹೆಣ್ಣನ್ನು ಪ್ರೀತಿಸಬೇಕು. ಎಂತಹ ಅಮರ ಪ್ರೇಮವೇ ನಿನ್ನದ್ದು!
ಹಾ
ಎಂತಹ ಚ ಚ ಚ ನಿನ್ನ ರೂಪ ಎಷ್ಟು ಚಂದವೋ ಅಷ್ಟೇ ಉತ್ತಮವಾದಂತಹ ಮನಸ್ಸು ಎನ್ನುವುದನ್ನು ಅರ್ಥ ಮಾಡಿಕೊಂಡಿದ್ದೇನೆ.
ಹ್ಮ್ ಏನು
ಜಯಂತಿ, ಇದು ನಾನು ನಿನಗೆ ಮದುವೆ ಆಗಬೇಕು ಎಂಬ ಕಾರಣಕ್ಕಾಗಿ ಹೇಳಿದ್ದಲ್ಲ, ನಿನ್ನ ಮನೋಸ್ಥಿತಿಯನ್ನು ತಿಳಿಬೇಕು, ಪರೀಕ್ಷೆ ಮಾಡಬೇಕು ಅಂತ.
ಅಂದ್ರೆ? ಹಾ ಹಾ
ಯಾಕೆ ನಾಳೆ ನಿಮ್ಮನ್ನು ಮದುವೆ ಮಾಡಿಸ್ತೇನೆ ಅಂತ ಹೇಳಿದ್ದೇನೆ. ಮದುವೆ ಆದ ಮೇಲೆ ಎಲ್ಲಿಯಾದ್ರೂ ಅವನಿಗೆ ಕೈ ಕೊಟ್ರೆ ಪಾಪ ಅವನು ಬಹಳ ಒಂದು ಹಾಳಾಗುವುದಿಲ್ವೇನೆ ಜಯಂತಿ.
ಹಾ ಹಾ ಹಾ
ಅದಕ್ಕಾಗಿ ನಿನ್ನ ಪರೀಕ್ಷೆಯನ್ನು ಮಾಡಿದ್ದು ನಾನು, ಪ್ರೇಮ ಪರೀಕ್ಷೆ.
ಹ್ಮ್ ಹಾ ಹ್ಮ್
ಅಬ್ಬಾ, ನಿನ್ನಂತ ಒಳ್ಳೆ ಹೆಣ್ಣು ಮತ್ತೊಬ್ಬಳು ಇರುವುದಕ್ಕೆ ಸಾಧ್ಯವೇ ಇಲ್ಲ.
ಸರಿ
ನಿನ್ನಂತವಳನ್ನು ಪ್ರೇಮಿಸುವಂತಹ ಭಾಗ್ಯ ಒಬ್ಬ ಗಂಡಿಗೆ ಸಿಗ್ತದೆ ಅಂತ ಆದ್ರೆ ಅದು ಯೋಗ ಅಲ್ಲದೆ ಇನ್ನೆಂಥದ್ದು ಇಲ್ಲ.
ಹಾ ಹಾ ಸರಿ ಸರಿ
ನಾನೇ ನಿನ್ನನ್ನು ಮುಂದೆ ನಿಂತು ಮದುವೆ ಮಾಡಿಸ್ತೇನೆ, ನೀನು ಅವನನ್ನು ನೀನೇ ಮದುವೆ ಆಗಬೇಕು.
ಹಾ ಹಾ
ವಿಜೃಂಭಣೆಯ ಮದುವೆ ನಾನೇ ಮಾಡಿಸ್ತೇನೆ.
ಹ್ಮ್
ನಿಮಗೆ ಬೇಕಾದ ಸಕಲ ವ್ಯವಸ್ಥೆ ನಾನು ಮಾಡ್ತೇನೆ.
ಹಾ ಹೌದಾ?
ನಾನೇನು ಹೇಳಿದೆ ಅಂತ ಬೇಸರ ಮಾಡ್ಕೊಳ್ಬೇಡ ಜಯಂತಿ.
ಇಲ್ಲ, ಬೇಸರ ಎಂಥದ್ದು? ಯುವರಾಜನಾಗಿ ಸನ್ಯಾಸಿಯಾಗಿ ಇಂಥದ್ದೆಲ್ಲ ಮಾತನಾಡೋದು ಸರಿಯಾ?
ಇಲ್ಲ ಇಲ್ಲ ಇಲ್ಲ, ಪರೀಕ್ಷೆ ಅದು ಒಂದು ಮಾತು ಜಯಂತಿ, ನೀ ನನ್ನ ಮದುವೆ ಎಲ್ಲ ಆಗೋದು ಬೇಡಪ್ಪ.
ಹಾ, ಯಾವ ಕಾರಣಕ್ಕೂ ಮದುವೆ ಆಗುವುದಿಲ್ಲ. ಒಂದು ನೀವೇ ಮಾಡಿದ್ದು ಮದುವೆ ಆಗುದು ಅವನನ್ನೇ.
ಅವನನ್ನೇ ಮದುವೆ ಆಗ್ಬೇಕು. ಒಮ್ಮೆ ಸುಖ ಕೊಡ್ತೀಯ, ಒಮ್ಮೆ ದೇಹ ಸುಖ.
ಹಣ ಕೊಡ್ತಾ ತಗೊಂಡು ಬರ್ತೀಯಾ? ಹಣ ಕೊಡ್ತಾ ತಗೊಂಡು ಬರ್ತೀಯಾ?
ಹಣವ ಏನದ್ದು
ಹೌದು, ನೀ ಹೇಳಿದೆ ಸುಖ ಬೇಕಂದಿಲ್ಲ.
ಅದಲ್ವೇ? ಏ ಸುಖ.
ಏನು ಮಾತು ಅಂತ ಹೇಳ್ತಿ? ಅದೇ ಬಾಯಲ್ಲಿ ಊಟ ಮಾಡುದ? ತಂಗಿ ತಂಗಿ ಅಂತ ಹೇಳ್ದ, ಮದುವೆ ಆಗ್ತದೆ ಆಗುದಿಲ್ಲ ಅಂತ ಸುಖ.
ಒಮ್ಮೆ
ಒಮ್ಮೆ ಕೇಳಿದ್ದಕ್ಕಾಯ್ತು, ಇನ್ನೊಮ್ಮೆ ಇಂಥದ್ದು ಶಬ್ದ ಬಂದೆ ಆದ್ರೆ ಕಾಲಲ್ಲಿ ಕೈ ಬರ್ತದೆ.
ಹಸಿನ ತಂಗಳ ಬರುವಂತೆ ಹಸಿರ ಎಲೆ, ಹಸಿನ ತಂಗಳ ಬರುವಂತೆ ಹಸಿರ ಎಲನೆ ಬಾಬಾವೆ.
ಒಡನೆ ಬಾಪಾರೆ ಅಲವಾರೆ ಮನಸಾರವಿ ಕೋರವಿ ಫಲಿಸ ಸುಖ ನೀ.
ಬಾಯಿ.
ಯಾಕೆ?
ದರಿದ್ರದ ಒಳೆ ಪಡಪಾಯಿ.
ಬ್ಯಾಡಿದ್ದೆಲ್ಲ ಹೇಳು.
ಏನಂದೆ?
ಬ್ಯಾಡಿದ್ದು ಹೇಳುದು, ಬಾಯಿ ಮುಚ್ಚು ನಾನು.
ಮಾತಾಡಬೇಡ.
ಯಾಕೆ ಮಾತಾಡೋದು?
ಏಯ್, ನೀನು ಯಾರು ನಾನು ಯಾರು ಅನ್ನುವಂಥ ಯೋಚನೆ ಉಂಟ?
ಏನು? ತಪ್ಪು ಮಾಡಿ ಯಾರು ತಪ್ಪು ಮಾಡಿದ್ರು ತಪ್ಪು ತಪ್ಪೇ.
ಆಹಾ, ಸಾಮಾನ್ಯ ಬಡಪಾಯಿ ನೀನು.
ಹಾ. ಬಡವರು ಆದ್ರೂ ನಮ್ಮ ಮರ್ಯಾದೆಯಿಂದಲೇ ಬದುಕಿದವರು ನಾವು.
ಅದು ನನಗೆ ಗೊತ್ತಿಲ್ಲ.
ನಿಮ್ಮ ಮರ್ಯಾದೆ ಬಿಟ್ಟು ವ್ಯವಹಾರ ನಮ್ಮದಲ್ಲ.
ಏಯ್, ನನಗೆ ಮರ್ಯಾದೆ ವಿಷಯ ಮಾತಾಡ್ಲಿಕ್ಕೆ ನೀ ಯಾವಳೆ?
ಏನು? ಮತ್ತೆ ನೀವು ಹೇಳಿದ್ರೆ ನಾವು ಕೇಳಲಿಕ್ಕೆ ನೀವು ಯಾರು?
ಕೇಳಬೇಕು.
ಯಾಕೆ?
ಏ ಜಯಂತಿ, ನಾನೊಬ್ಬ ಸೇನಾ ನಾಯಕನಿದ್ದೇನೆ, ಇಲ್ಲಿಯ ಯುವರಾಜನಂತೆ ಇದ್ದೇನೆ.
ಏನು? ಆಗ್ಲಿ ಹೇಳಿ, ಯಾರ್ಯಾರು ನಮ್ಗೆ. ಹಾ.
ಏ ಜಯಂತಿ, ಈ ಸಾಗರ ಸೇನನ ಅಭ್ಯಾಸ ಹಾಗೆ ಯಾವುದನ್ನು ಕಣ್ಣಿಟ್ಟು ಬಯಸುವವ ಅಲ್ಲ.
ಹಾ. ಏನು? ಹಾ.
ಒಮ್ಮೆ ಕಣ್ಣಿಟ್ಟ ಮೇಲೆ ಅದು ನನ್ನ ವಶವಾಗದೆ ಬಿಡುವವ ಅಲ್ಲ.
ಹಾ. ಹಾ ಹಾ.
ಅದಕ್ಕಾಗಿ ಹೇಳ್ತಾ ಇದ್ದೇನೆ, ಏ ಜಯಂತಿ, ನನ್ನ ಮಾತಿಗೆ ವಿರುದ್ಧವಾಗಿ ನಡೆದುಕೊಂಡೆ ಅಂತಾದ್ರೆ ನಿನ್ನ ಪಾಲಿಗೆ ತೊಂದರೆ.
ಏನು? ಏನು? ಹಾ. ಹೌದಾ?
ಆದ್ದರಿಂದ ನೀನಾಗಿ ನನ್ನ ಬಳಿ ಬಂದು ನಿನ್ನ ದೇಹ ಸುಖವನ್ನು ಕೊಟ್ಟೆ ಅಂತಾದ್ರೆ ಅದು ನಿನಗೂ ಒಳ್ಳೆಯದು, ನನಗೂ ಒಳ್ಳೆಯದು.
ಹಾ. ಹ್ಮ್. ಹಾ. ಹಾ.
ಒಮ್ಮೆ ಅಲ್ಲ ಅಂತ ಹೇಳಿದ್ರೆ ಅದರ ಪರಿಣಾಮವನ್ನು ನೀನು ಅನುಭವಿಸಬೇಕಾಗ್ತದೆ.
ಹ್ಮ್. ಏನಾದ್ರೂ ತೊಂದರೆ ಇಲ್ಲ, ಸತ್ರು ತೊಂದರೆ ಇಲ್ಲ.
ಆದ್ದರಿಂದ ಕೊನೆಯದಾಗಿ ಕೇಳ್ತಾ ಇದ್ದೇನೆ
ಹಾ. ಏನು?
ಜಯಂತಿ, ಆಗುತ್ತದೆ ಇಲ್ವೋ?
ಏನು? ಆಗುದಿಲ್ಲ, ಆಗುದಿಲ್ಲ ಅಂತ ಹೇಳಿದ್ನಲ್ಲ.
ಸುಮ್ಮನೆ ಹಠ ಮಾಡಬೇಡ.
ಆಗುದಿಲ್ಲ ಅಂತ ಹೇಳಿದ್ದಲ್ವಾ?
ಆಗುತ್ತದೆ ಇಲ್ವೋ?
ಒಮ್ಮೆ ಹೇಳಿದ್ರೆ ಅರ್ಥ ಆಗುತ್ತೆ ನನಗೆ. ಯಾರು ಹೇಳುವ?
ಆಗುದಿಲ್ಲ ಅಂದ್ರೆ ಏನು?
ಆಗ್ಬೇಕಂದ್ರೆ ಏನು?
ಆಗ್ಬೇಕು.
ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ ಅಂದ್ರೆ ಏನು?
ಒಳ್ಳೆ ಕಾಯಿ ಹಾ.
ಆಗ್ಬೇಕು. ಬರ್ತೀಯ ಇಲ್ವೋ?
ನಿನ್ ಕಟ್ಟಿಕೊಂಡವಳಲ್ಲಿ ಕೇಳು.
ಏ ಜಯಂತಿ, ಇದೋ ನೀನಾಗಿ ಒಲಿದು ಬಂದರು ನಿನ್ನ ದೇಹ ಸುಖವನ್ನು ಅನುಭವಿಸ್ತೇನೆ.
ಹಾ. ಏನು? ಹಾ.
ನೀನು ತಿರಸ್ಕರಿಸಿದ್ರು ಕೂಡ ನಿನ್ನನ್ನು ನಾನೇ ಅನುಭವಿಸ್ತೇನೆ.
ಹಾ. ಅದು ಹೇಗೆ ಸಾಧ್ಯ?
ಅದನ್ನು ತಪ್ಪಿಸಿಕೊಳ್ಳುವುದಕ್ಕೆ ಸಾಧ್ಯವೇ ಇಲ್ಲ.
ಆಗ್ಲಿಕ್ಕಿಲ್ಲ.
ಆಗುತ್ತದೆ ಇಲ್ವೋ?
ಆಗುದಿಲ್ಲ ಅಂತ ಹೇಳ್ತಲ್ಲ.
ಆಗದೆ ಇದ್ರೆ ಬಿಡುವವರು ಯಾರು?
ಜಿತೇಂದ್ರ,
ಬರ್ತೀಯ ಇಲ್ವೋ?
ಚೆಲುವೆ ಓ ಚೆಲುವೆ ಜಲಜಾಮತಿ ಓ ಮನ ಚೆಲುವೆ ಬಾ ಚೆಲುವೆ ಬಾ ಬಾ ಬಾ.
ಏ ಜಿತೇಂದ್ರ, ಏ ಜಿತೇಂದ್ರ, ಜಿತೇಂದ್ರ, ಜಿತೇಂದ್ರ.
ನಿನ್ನ ತಲೆ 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 ಸಾಕ್ತೇನೆ. ಮುಚ್ಚಬಾಯಿ. ಏ ಜಯಂತಿ, ಆವಾಗ ನಿನ್ನಲ್ಲಿ ನೀತಿಯಿಂದ ಸಾಮದಿಂದ ಕೇಳಿದವು ಮಾತ್ರ ಅಲ್ಲ, ಪ್ರೀತಿಯಿಂದ ಕೇಳಿದೆ.
ಅಯ್ಯವ್ಯ ಅಯ್ಯವ್ವ ಅಯ್ಯವ್ಯ ಅಯ್ಯಯ್ಯೋ ಅಯ್ಯವ್ಯ ಅಯ್ಯವ್ವ
ಬಂದಿದ್ರೆ ಈ ಪರಿಸ್ಥಿತಿ ಆಗ್ತಿತ್ತೇನೆ ನಿನಗೆ? ಏ ಜಯಂತಿ, ಆವಾಗಲೇ ಹೇಳಿದವ ನಾನು, ನಾನು ಕಂಡ ಮೇಲೆ ಅದನ್ನು ಅನುಭವಿಸದೆ ಬಿಡುವವ ಅಲ್ಲ.
ಅಯ್ಯವ್ಯ.
ನಾನು ಸಾಗರ ಸೇನನೇ ಕಣ್ಣಿಟ್ಟ ಮೇಲೆ ಪಡೆದೇ ತೀರುವವ.
ಇದು ಬಿಗಿ, ಇದು ಬಿಗಿ ಸಾಗರ.
ಏ ಜಯಂತಿ, ಜಯ, ಈವಾಗ ನಿನ್ನ ದೇಹ ಸುಖವನ್ನು ಅನುಭವಿಸಿದವ ನಾನಿದ್ದೇನೆ.
ಅಯ್ಯವ್ವ ಅಯ್ಯವ್ವ.
ಆದರೂ ಒಂದು ವಿಷಯ ಕೇಳು, ಇಲ್ಲಿ ನಡೆದಿರಬಹುದಾದಂಥ ವಿಷಯ ಅದು ನನಗೆ ಬಿಟ್ಟರೆ ನಿನಗೆ ಬಿಟ್ಟು ಮೂರೊಂದು ಕಿವಿಗೆ ಬಿತ್ತು ಅಂತಾದ್ರೆ ಆಮೇಲೆ ನಿನ್ನ ಬದುಕು ಎನ್ನುವುದು ಇದೇ ರೀತಿ ಉಳಿಯುವುದಕ್ಕೆ ಸಾಧ್ಯ ಇಲ್ಲ. ಮಾತ್ರ ಅಲ್ಲ, ನಿನ್ನ ಜಿತೇಂದ್ರ ಅವನು ಉಳಿಯುವುದಕ್ಕೆ ಸಾಧ್ಯ ಇಲ್ಲ. ಯಾವುದು ವಿರೋಧವಾಗಿ ಮಾತಾಡದೆ ನನ್ನ ಜೊತೆಯಲ್ಲಿ ಬಂದಿರಿ ಅಂತಾದ್ರೆ, ನನ್ನ ಪಾಲಿಗೆ ಅನುಕೂಲವಾಗಿ ಇನ್ನುಳಿದ ದಿನ ಇದ್ದೀರಿ ಅಂತಾದ್ರೆ ನಿಮ್ಮ ಬದುಕಿನ ಸಂಪೂರ್ಣ ಹೊಣೆಗಾರಿಕೆ ಅದು ನನ್ನದ್ದು. ಒಮ್ಮೆ ಅದು ವಿರುದ್ಧವಾಗಿ ನಡೆದುಕೊಂಡ್ರೆ ಅದು ನಿಮ್ಮ ಬದುಕಿಗೆ ಮಾರಕ. ಮಾತ್ರ ಅಲ್ಲ, ಈ ವಿಷಯ ಪ್ರಚಾರವಾಯಿತು ಅಂತಾದ್ರೆ ಆಮೇಲೆ ನೀವಿಬ್ಬರು ಹೋಗುವುದು ಮದುವೆಯ ಮಂಟಪಕ್ಕಲ್ಲ, ಮದುವೆಯ ಮಂಟಪಕ್ಕಲ್ಲ, ನೀವು ಹೋಗುವುದು ಮಸಣದ ಮಂಟಪಕ್ಕೆ, ಮಸಣದ ಮಂಟಪಕ್ಕೆ.
ಹೇಳ್ಕೊಡ್ತೆ ಹೇಳ್ಕೊಡ್ತೆ, ನಾನು ಹೇಳ್ಕೊಡ್ತೆ.
ನೆನ್ಪಿಟ್ಕೋ. ಯಾರು ಯಾರಲ್ಲಿ
ಜಿತೇಂದ್ರ ಅಂತ ಹೇಳ್ಕೊಡ್ತೆ.
ನಿನ್ನ ನಿನ್ನದ
ನಿನ್ಗೆ ಹೊಡೆದು ಸಾಕವ. ಹಾಂ
ನೀ ನಾನು
ಹಾಂ ಕಡಿತ. ಹಾಂ ಹೇಳ್ಕೊಡ್ತೆ ಹೇಳ್ಕೊಡ್ತೆ. ಇದು ಎಲ್ಲೋ ಹೊಡೋತೆ ನೋಡ್ತೆ. ಹೇಳ್ಕೊಡ್ತೆ
ಹಕ್ಕ ಹೇಳಿ ಮಾಡುವುದೇನು ಬೇಡವ ಹಾಗವು. ಓಯ್, ನಾನು ಹೇಳಿದಾಗೆ ಕೇಳಿ ಬರ್ತೀರೋ ಬಿಡ್ತೀರೋ ಅದು ನಿನಗೆ ಬಿಟ್ಟದ್ದು. ಬಂದರೆ ನಿನ್ನ ಬದುಕು ಉತ್ತಮ, ಇಲ್ಲ
ಹೇಳ್ಕೊಡ್ತ. ಹಾ
ಸಾಧ್ಯ ಇಲ್ಲ. ಇವಳಿಂದ ಆಗುವುದೇನು ಮಾಡುವುದೇನು ಎನ್ನುವಂತಹ ತೀರ್ಮಾನ ಒಮ್ಮೆ ನಾನು ಮಾಡಿದವ. ಕೂಡದು ಕೂಡದು. ಒಮ್ಮೆ ಇಷ್ಟಕ್ಕೆ ಬಿಟ್ಟೆ ಅಂತಾದ್ರೆ ಇವಳು ಜಿತೇಂದ್ರನಿಗೆ ಈಕೆ ಆಡಿದ ಹಾಗೆ ಹೇಳಿದ್ವು ಅಂತಾದ್ರೆ ಅವ ನನ್ನ ವಿಷಯವನ್ನು ಪ್ರಚಾರ ಮಾಡ್ತಾನೆ. ಪ್ರಚಾರ ನನ್ನದಾಯ್ತು ಅಂತಾದ್ರೆ ಅದೇ ನನ್ನ ಬದುಕಿಗೆ ಕಪ್ಪು ಚುಕ್ಕೆ ಕಪ್ಪು ಚುಕ್ಕೆ ಆಗುತ್ತದೆ. ಇಷ್ಟರವರೆಗೆ ಈ ಸಾರ ಸೇನು ಅಂತ ಇದೆ, ಎಲ್ಲವರು ಒಬ್ಬ ಸನ್ಯಾಸಿ ಇದ್ದಾನೆ, ಧರ್ಮವಂತನಿದ್ದಾನೆ, ನ್ಯಾಯವಂತನಿದ್ದಾನೆ ಎನ್ನುವುದಾಗಿ ಭಾವಿಸಿ ನನ್ನನ್ನು ಕಂಡಾವಾಗ ನನ್ನ ಪಾದಕ್ಕೆ ಎರಗಿ ಕರವನ್ನ ಜೋಡಿಸುತ್ತಾ ಇದ್ರು. ಇವತ್ತು ಈ ವಿಷಯ ಪ್ರಚಾರವಾಯಿತು ಅಂತಾದ್ರೆ ಯಾರು ನನ್ನನ್ನು ಗೌರವಿಸುತ್ತಾ ಇದ್ದರೋ ಅವರೇ ನನ್ನನ್ನ ಎನ್ನುವ ಹಾಗೆ ಉಗುಳುವುದಕ್ಕೆ ನಾನೇ ಅವಕಾಶ ಮಾಡಿಕೊಟ್ಟಾಗುತ್ತದೆ. ಅದಾಗಬಾರ್ದು, ಆಗ್ಬಾರ್ದು, ಆಗ್ಬಾರ್ದು ಅಂತಾದ್ರೆ ಏನ್ ಮಾಡ್ತಿ, ಏನ್ ಮಾಡ್ತಿ? ನಾನು ಸಾಗರ ಸೇನ, ನನ್ನ ಬದುಕಿಗೆ ಯಾರ ವಿರುದ್ಧವಾಗಿ ಬಂದರು ಅಲ್ಲೇ ಅದನ್ನ ಚರಂಡಿ ಹಾಕುವುದೇ ನನ್ನ ಉದ್ದೇಶ. ಪ್ರಚಾರ ಆಗಬೇಕು ಅಂತ ಆದ್ರೆ ಆ ಜಿತೇಂದ್ರ ಹೇಳಬೇಕು ತಾನೆ. ಅವ ಪ್ರಚಾರ ಮಾಡಬೇಕು ಅಂತಾದ್ರೆ ಅವನಿಗೆ ವಿಷಯ ಇವಳಿಂದ ಗೊತ್ತಾಗಬೇಕು. ಇವಳು ಅವನಿಗೆ ಹೇಳಬೇಕು ಅಂತಾದ್ರೆ ಇವಳು ಮಾತಾಡಬೇಕು. ಇವಳು ಮಾತಾಡಬೇಕು ಅಂತಾದ್ರೆ ಇವಳು ಉಸಿರಾಡ್ತಾ ಇರಬೇಕು. ಇವಳು ಉಸಿರಾಡಬೇಕು ಅಂತಾದ್ರೆ, ಉಸಿರಾಡಬೇಕು ಅಂತಾದ್ರೆ <laughs> ಇವಳು ಬದುಕಿರಬೇಕು. ಇವಳ ಪ್ರಾಣವೇ ಹೋಯ್ತು ಅಂತಾದ್ರೆ ಹೇಳುವುದಿಲ್ಲ, ನನ್ನ ಪ್ರಚಾರ ಆಗುವುದಿಲ್ಲ. ಆಹಾ, ನನ್ನ ಬದುಕಿಗೆ ವಿರೋಧವಾಗಿ ಯಾರು ಇರಬಾರದು, ಇರಕೂಡದು. <laughs> ಏ ಹೇಳ್ತಿ ಹೇಳ್ತೀಯ ಹಕ್ಕೆ ಹೇಳ, ಹೋಗೆ ಹೋಗೆ, ನೀನು ಬದುಕಿದರಲ್ಲವೋ?
ಕರದಲ್ಲಿ ಹೂವಿನ ಮಾಲೆಯ ಹಿಡಿದು ಜಿತೇಂದ್ರ ತಾ ಬಂದ. ಕರದಲ್ಲಿ ಹೂವಿನ ಮಾಲೆಯ ಹಿಡಿದು ಜಿತೇಂದ್ರ ತಾ ಬಂದ. ಮದುವೆಯ ಕನಸು ಕಾಣುತ್ತಲೇ ಸರಸರ ತಾ ಬಂದ. ಪರಮ ಪ್ರೀತನೆ ನಮ್ಮ ಪ್ರೇಮ ಸಹಿಸದೆ, ಪರಮ ಪ್ರೀತನೆ ನಮ್ಮ ಪ್ರೇಮ ಸಹಿಸದೆ, ದುರುಳನಾದೆನು ವಿಧಿಯು ಹೀಗೆ ಸಹಿಸದೆ, ದುರುಳನಾದ ವಿಧಿಯು ಹೀಗೆ. ಹರಣ ನೀವೇ ನಿನ್ನ ಮಡಿಲೊಳು ತಲೆಯಿಟ್ಟು ಪ್ರಿಯತಮ, ಹರಣ ನೀರುವೆ ನಿನ್ನ ಮಡಿಲೊಳು ತಲೆಯಿಟ್ಟು ಸರ್ವನಾಶವನೈದ ಪಾಪಿ.
ಜಿತೇಂದ್ರ, ಜಿತೇಂದ್ರ, ಏನು ಅನ್ಯಾಯ ಆಗಿ ಹೋಯಿತು ನೋಡು.
ಏನಾಯ್ತು ಹೇಳು.
ನಮ್ಮ ಪ್ರೀತಿ ಪ್ರೇಮ ಎನ್ನುವುದು ದೂರ ಆಗಬಾರ್ದೆನ್ನುವ ಕಾರಣಕ್ಕಾಗಿ ಮನೆಯವರ ವಿರೋಧವನ್ನು ಕಟ್ಟಿಕೊಂಡು ಈ ದೇವಾಲಯಕ್ಕೆ ಬಂದ್ರೆ ಆದ ಅನ್ಯಾಯ ನೋಡಿದೀಯಾ? ನಮ್ಮ ಪ್ರೀತಿ ಪ್ರೇಮ ಎನ್ನುವುದು ಆ ವಿಧಿಗೂ ಸಹಿಸಲಾಗದೆ ಹೋಯಿತು ಏನು. ಹೂ ತರುವುದಕ್ಕಾಗಿ ನೀನು ಅತ್ತ ಹೋದಂತಹ ಸಂದರ್ಭ ಈ ಧೂರ್ತ ಸಾಗರ.